ಬಗ್ಗೆ ಇವತ್ತು ಕಾಂಗ್ರೆಸ್ ಇಡೀ ದೇಶದಲ್ಲಿ ಒಂದು ಮುಳುಗುತ್ತಿರುವ ಹಡಗಾಗಿದೆ ಕಾಂಗ್ರೆಸ್ ಸಿದ್ಧಾಂತನೆ ಮುಂಚೆಯಿಂದ ದೇಶದ್ರೋಹದ ಸಿದ್ಧಾಂತ ಇದೆ ದೇಶದ ವಿಭಜನೆಗೆ ಕಾರಣವಾದಂತಹ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಅತಿ ಹೆಚ್ಚು ವಿಭಜನೆ ಆದಂತಹ ಪಕ್ಷ ಯಾವುದಾದ್ರೂ ಕಾಂಗ್ರೆಸ್ ಪಕ್ಷ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಕಾಂಗ್ರೆಸ್ ವಿಭಜನೆಯ ಹಾದಿ ಹಿಡಿದಿದೆ ಇವತ್ತ ಸುಳುವ ಮನೆಯಾಗಿ ಕಾಂಗ್ರೆಸ್ ಪರಿವರ್ತನೆಯಾಗಿದೆ ಇವತ್ತು ಕಾಂಗ್ರೆಸ್ ತಮ್ಮ ಆಂತರಿಕ ಕಿತ್ತಾಟವನ್ನು ಸುಮ್ ಸುಮ್ಮನೆ ಆರೋಪ ಮಾಡಿ ನಮ್ಮ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಇವತ್ತು ಕಾಂಗ್ರೆಸ್ನ ಕೆಲವು ನಾಯಕರು ಮಾಜಿ ಶಾಸಕರು ಮಾಜಿ ಸಚಿವರು ಎಲ್ ಸಿಗಳು ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಮಾಧ್ಯಮದಲ್ಲಿ ನಮ್ಮ ಶಾಸಕರ ಬಗ್ಗೆ ಹೇಳಿಕೆಗಳನ್ನು ಕೊಡ್ತಾ ಕೆಲವೊಂದು ಹೇಳಿಕೆಗಳನ್ನು ನೋಡಿದ್ದೀವಿ ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ಅವರು ಶಾಸಕರಾದ ಭೀಮರಾವ್ ಪಾಟೀಲ್ ಅವರು ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್ ಅವರು ಅರವಿಂದ್ ಅರ್ಳಿ ಅವರ ಹೇಳಿಕೆಗಳನ್ನು ನಾವು ಮಾಧ್ಯಮಗಳಲ್ಲಿ ಗಮನಿಸಿದ್ದೀವಿ ತಮ್ಮ ಮಾಧ್ಯಮದಲ್ಲಿ ಅದನ್ನು ನೋಡಿದೀವಿ ಇವತ್ತು ನಿಜವಾಗಿ ಹೇಳಬೇಕಾದ್ರೆ ಪಕ್ಷದ್ರೋಹ ಅನ್ನೋದು ಎಲ್ಲಾದರೂ ಇದ್ರೆ ಅದು ಬೀದರ್ ಜಿಲ್ಲೆಯ ಕಾಂಗ್ರೆಸ್ನ ಮನೆ ಮಾತಾಗಿದೆ ಹಿಂದೆ ಈಶ್ವರ್ ಖಂಡ್ರೆ ಅವರು ಜೆಡಿಎಸ್ ನಿಂದ ಬಾಬುರಾವ್ ಬುದ್ಗೆ ಅವರು ಎಂ ಎಲ್ ಸಿ ಕಾಂಟೆಸ್ಟ್ ಮಾಡಿದಾಗ ಅವತ್ತು ಬಸವರಾಜ್ ಪಾಟೀಲ್ ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದರು ಅವರಾವ್ ಬುದ್ಗೆ ಅವರಿಗೆ ಸಪೋರ್ಟ್ ಮಾಡಿದ್ದು ಈಶ್ವರ್ ಖಂಡ್ರೆ ಅವರು ತದನಂತರ ಬಸವರಾಜ್ ಪಾಟೀಲ್ ದಿವಂಗತ ಬಸವರಾಜ್ ಪಾಟೀಲ್ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸಂದರ್ಭದಲ್ಲಿ ಹುಮನಾಬಾದ್ ನಲ್ಲಿ ಕಾಂಗ್ರೆಸ್ನ ಶಾಸಕರಾಗಿದ್ದಂತ ರಾಜಶೇಖರ್ ಪಾಟೀಲ್ ಅವರು ಸ್ವತಃ ಯಾರು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾ ಅವತ್ತು ಕಾಂಗ್ರೆಸ್ ಕೆಲಸ ಮಾಡಿದ್ರ ಓಪನ್ ಆಗಿ ಬಸವರಾಜ್ ಪಟೇಲ್ ಅವರು ಕೆಲಸ ಮಾಡಿದ್ರು ಅಷ್ಟೇ ಅಲ್ಲ ಅದಾದ ನಂತರ ಅವರು ಕಾಂಗ್ರೆಸ್ ಅಭ್ಯರ್ಥಿ ಬಸವರಾಜ್ ಪಟೇಲ್ ಬಿಜೆಪಿಯ ಅಭ್ಯರ್ಥಿ ಆಗಿದ್ರು ಅಲ್ಲಿ ಪಕ್ಷ ದ್ರೋಹ ಮಾಡಿದ್ರು ತದನಂತರ ಮುಂದೆ ಒಂದು ತಿಂಗಳ ಎರಡು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆಯಿತು ಅವಾಗ ನಾನು ಸ್ವತಃ ಅಭ್ಯರ್ಥಿ ಆಗಿದ್ದೆ ಬಿಜೆಪಿಯಿಂದ ಕಾಂಗ್ರೆಸ್ ಇಂದ ಸುರೇಶ್ ಸಿಗಿ ಅನ್ನೋರು ಅಭ್ಯರ್ಥಿ ಆಗಿದ್ರು ಆದ್ರೆ ಇವ್ರು ಮಾಡಿದ್ದು ಯಾರಿಗೆ ಅಂದ್ರೆ ಅವ್ರು ಚಿಕ್ಕಪ್ಪ ಇಂಡಿಪೆಂಡೆಂಟ್ ಆಗಿಂತ ವೀರಣ್ಣ ಪಾಟೀಲ್ ಕೆಲಸ ಮಾಡಿದ್ರು ಇದು ಪಕ್ಷದ ಇದು ಕಾಂಗ್ರೆಸ್ನವರಿಗೆ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತ ಒಂದು ಚಟುವಟಿಕೆ ಇದೆ ಇವತ್ತು ಅವ್ರಿಗೆ ಏನ್ ಕಾಣಿಸ್ತಾ ಇದೆ ಅಂದ್ರ ಕಾಮಣಿ ಆದವರಿಗೆಲ್ಲ ಹಳದಿ ಕಾಣಿಸ್ಕೊಂತ ಹಂಗಾಗಿ ಆ ರೀತಿ ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಇದಕ್ಕೆ ಉತ್ತರ ಯಾರಾದ್ರೂ ಕೊಡ್ಬೇಕಂದ್ರೆ ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿಯಾದರು ಅಥವಾ ಡಿ ಕೆ ಆದರೂ ಹೇಳಿದ್ದಾರೆ ಅಂತ ಹೇಳಿ ಉತ್ತರ ಅವ್ರ ಉಸ್ತುವಾರಿ ಸಚಿವರು ಕೊಡಬೇಕು ಕೊಡ್ಬೇಕು ಕಳೆದ ಒಂದು ವರ್ಷದಿಂದ ನಾವು ಹೇಳ್ತಾ ಇದ್ವಿ ಒಂದು ಒಂದು ವರ್ಷದಿಂದ ಇವತ್ತು ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ನೆಲ ಕಚ್ಚಿ ಹೋಗಿದೆ ಅಂತ ಇವತ್ತು ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ ನಾವು ಹೇಳಿದ ಸಮರ್ಥನೆ ಮಾಡ್ಬೇಕಿತ್ತು ಇವತ್ತು ಜಿಲ್ಲಾಡಳಿತ ಪೂರ್ತಿ ಆಗಿದೆ ಇವತ್ತ ಸ್ವತಃ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಮರಳು ಮಾಫಿಯಾ ನಡೀತಾ ಇದೆ ಇವತ್ತು ಜಿಲ್ಲೆಯಲ್ಲಿ ದರೋಡೆಗಳು ಹಗಲು ದರೋಡೆಗಳು ನಡೀತಾ ಇವೆ ಕೊಲೆಗಳಾಗ್ತಾ ಇವೆ ಈ ಬಗ್ಗೆ ಚಕಾರ ಎತ್ತ ಇಲ್ಲ ಅಂತ ನಾವು ಹೇಳಿದ್ದೀವಿ ಮೊನ್ನೆ ಅವರು ಅವರ ಪಕ್ಷದವರು ಹೇಳ್ತಾ ಇದ್ದಾರೆ ಇವತ್ತು ಡಿ ಗ್ರೂಪ್ ನೌಕರರು ಕೂಡ ಇಡೀ ಜಿಲ್ಲೆಯಲ್ಲಿ ಯಾವ ಕ್ಷೇತ್ರದವರು ಇದ್ದಾರ ಕೇವಲ ಬಾಲ್ಕಿ ಕ್ಷೇತ್ರದವರಿಗೆ ಮಾತ್ರ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾ ಇದಾರೆ ಉಸ್ತುವಾರಿ ಸಚಿವರು ಅನ್ನುವಂತ ಆರೋಪ ಇವತ್ತು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ನಾವು ಕಳೆದ ಒಂದೂವರೆ ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ ಆದ್ರೆ ಇದ್ದಪ್ಪ ಚರ್ಮ ಸರ್ಕಾರ ಭ್ರಷ್ಟಾಚಾರ ಜಿಲ್ಲೆಯಲ್ಲಿ ತಾಂಡವ ಆಡ್ತಾ ಇದೆ ಇವತ್ತು ನಿರ್ಣಾ ಹತ್ರ ಹೋಗಿ ಗೊತ್ತಿಲ್ಲ ನಿರ್ಣಾ ಹತ್ರ ಒಂದು ಕ್ಲಬ್ ನಡೀತಾ ಇದೆ ಓಪನ್ ಆಗಿ ನಾವು ಅನೇಕ ಸಲ ನಮ್ಮ ಒಳ್ಳೆ ದಕ್ಷ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳನ್ನು ತೆಗೆರಿ ಜಿಲ್ಲಾಡಳಿತ ಕುಸಿದು ಹೋಗಿದೆ ಅಂತ ಅನೇಕ ಸಲ ಒತ್ತಾಯ ಮಾಡಿದ್ವಿ ಇವತ್ತು ಆ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ ನಿಜವಾಗಿ ಅವ್ರು ಏನಾದ್ರು ಹೇಳಬೇಕಾಗಿದ್ರೆ ರಾಜಶೇಖರ್ ಪಾಟೀಲ್ ಅಥವಾ ಮಿಕ್ಕಿದವರು ಏನ್ ಹೇಳ್ತಾರೆ ಇವತ್ತ ನಿಮ್ಮ ಪೋಸ್ಟರ್ ಬಾಯ್ ಸಂಸದರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ ಹಿಂದೆ ನಮ್ಮ ಸಂಸದರಿದ್ದಾಗ ರಸ್ತೆಗಳು ಇವತ್ತು ಅವರಾದ ರಸ್ತೆ ಇರ್ಬೋದು ಜಿಲ್ಲೆಯಲ್ಲಿ ಎಲ್ಲಾ ಹೈವೇಗಳು ಇರಬಹುದು ಇವತ್ತ ಸೋಲಾರ್ ಪ್ಲಾಂಟ್ ಇರಬಹುದು ಇವತ್ತು ರೈಲ್ವೆಗಳು ಪಾಸ್ಪೋರ್ಟ್ ಆಫೀಸ್ಗಳು ನಾವು ಅನೇಕ ಕೆಲಸಗಳು ನಮ್ಮ ಕೆಲಸ ನಮ್ಮ ಕಾರ್ಯ ನಮ್ಮ ಒಂದು ಪೀರಿಯಡ್ ಅಲ್ಲಿ ಆಗಿದೆ ಬಿಜೆಪಿಯ ಸಂಸದ ಇದ್ದಾಗ ಆಗಿದೆ ಆದ್ರೆ ಇವತ್ತಿನ ಸಂಸದ ಯಾವ ಪೋಸ್ಟರ್ ಬಾಯ್ ಇವತ್ತು ಪೋಸ್ಟರ್ ಬಾಯ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸಂಸದರಾಗಿ ಮಾಡಿದ್ದಾರೋ ಅವರಾದ ನಂತರ ಏನು ಕೆಲಸ ಮಾಡಿದಾರೋ ಒಂದು ವೈಟ್ ಪೇಪರ್ ಶ್ವೇತ ಪತ್ರ ಹೊರಡಿಸಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ ಇದ್ರ ಜೊತೆಯಲ್ಲಿ ಅವ್ರು ಇನ್ನೊಂದು ಮಾತನ್ನು ಹೇಳಿದ್ದಾರೆ ಬಿಜೆಪಿಯವರು ಭೀಮಣ್ಣ ಖಂಡ್ರೆ ಅವರು ಮನೆಗೆ ಹೋಗಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಅವರಿಗೆ ಮಾನವೀಯತೆ ಅನ್ನೋದು ಹೊರಟೋಗಿದೆ ಅನ್ನಿಸ್ತಾ ಇದೆ ಭೀಮಣ್ಣ ಖಂಡ್ರಿಯವರು ಎಲ್ಲದರಲ್ಲೂ ರಾಜಕೀಯ ಮಾಡೋದಿರಲ್ಲ ಅವರು ಒಳೆಯವರದಾಗಿದ್ದಾರೆ ಶತಾಯುಷಿಗಳಾಗಿದ್ದಾರ ಅವರ ಆರೋಗ್ಯವನ್ನು ವಿಚಾರಣೆ ಮಾಡಬೇಕಂದ್ರೆ ಕೇಂದ್ರ ಸಚಿವರು ಬಂದಿದ್ದಾಗ ಅವ್ರ ಮನೆಗೆ ಹೋಗಿದ್ರು ರಾಜಕೀಯ ಮಾಡೋರು ಹಗಲತ್ ಹೋಗಲ್ಲ ಇವರು ಕಾಂಗ್ರೆಸ್ ಅನೇಕ ಸಲ ನಂಬಲ್ಲಿ ನಿಮ್ ಪಕ್ಷಕ್ಕೆ ಅಂತ ರಾತ್ರಿ ಎಲ್ಲ ಬಂದವರು ಇದ್ದಾರೆ ಎಂ ಪಿ ಟಿಕೆಟ್ ಕಡೆ ನಂಬಲ್ಲಿ ಬಂದಿದ್ದವರಿದ್ದಾರೆ ನಾವು ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ ಮಾನವೀಯತೆ ಇದ್ರ ಮೇಲ್ಗಡೆ ಅವ್ರ ಮನೆಗೆ ಅವ್ರಿಗೆ ಒಬ್ಬ ಕೇಂದ್ರ ಸಚಿವರು ಬಂದಾಗ ಸಚಿವರ ಜೊತೆ ನಾವಿರೋದು ಇರೋದು ಅದು ಒಂದು ಪ್ರೋಟೋಕಾಲ್ ಇದೆ ನಮ್ಮ ಸಚಿವರು ನಾನು ಅಲ್ಲಿಂದ ಬಂದಿದ್ದೀನಿ ಭೀಮಣ್ಣ ಖಂಡ್ರೆ ಅವರಿಗೆ ಆರೋಗ್ಯ ಸರಿ ಇಲ್ಲ ಅವರನ್ನು ಕಾಣಬೇಕು ಅವ್ರನ್ನ ಭೇಟಿ ಮಾಡಿ ಬರಬೇಕು ಅಂತಂದ್ರೆ ನಮ್ಮ ಶಾಸಕರೆಲ್ಲ ನಾವೆಲ್ಲ ಹೋಗಿದ್ದಿತ್ತು ಇದರಲ್ಲಿ ಯಾವ್ದು ರಾಜಕೀಯ ಇದೆ ಯಾರು ನಮ್ಮ ವಿಧಾನ ಪರಿಷತ್ ಸದಸ್ಯರು ಹೇಳ್ತಾ ಇದಾರೆ ಕಾಂಗ್ರೆಸ್ ಯಾರು ಬಿಜೆಪಿ ಯಾರೋ ಕಾಣ್ತಾ ಇಲ್ಲ ಅದು ಸೇರ್ಪಡೆ ಕಟ್ಟಿ ಇದೆ ಅಲ್ಲಿ ಸೇರ್ಪಡೆ ಅವರು ಹಾತೋರಿತಾ ಇದ್ದಾರೆ ಫೋಟೋ ನಾವು ತಗೊಂಡಿಲ್ಲ ಅಲ್ಲಿದ್ದಂತ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಮಂತ್ರಿ ಜೊತೆ ನಮ್ಮ ಜೊತೆ ಫೋಟೋ ತಗೊಳ್ಳಿಕ್ ಹಾತರಿತಾ ಇದ್ರು ಅವ್ರು ತಗೊಂಡಿರುವಂತಹ ಫೋಟೋ ನಾವು ಫೇಸ್ಬುಕ್ ಅಲ್ಲಿ ಬಿಟ್ಟಿಲ್ಲ ಅವರು ಕಾರ್ಯಕರ್ತರ ಬಿಟ್ಟಿರುವಂತಹ ಫೋಟೋ ಅದಕ್ಕಾಗಿ ಅನೇಕ ಜನ ಇಡೀ ದೇಶದಲ್ಲಿ ಕಾಂಗ್ರೆಸ್ನವರು ಬಿಜೆಪಿ ಹಾತರಿತಾ ಇದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕಾಂಗ್ರೆಸ್ನಿಂದ ರೋಸ್ ಹೋಗಿ ನಿಮ್ಮ ಇದರಿಂದ ರೋಸ್ ಹೋಗಿ ಇವತ್ತ ನಮ್ಮ ಪಕ್ಷಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಅದಕ್ಕಾಗಿ ಇವತ್ತ ಜಿಲ್ಲೆಯಲ್ಲಿ ಏನು ಏನು ಆರೋಪ ಮಾಡಿದ್ದಾರೆ ಈ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು ಭಾರತೀಯ ಜನತಾ ಪಕ್ಷ ಕೇಡರ್ ಬೇಸ್ಡ್ ಪಾರ್ಟಿ ಇದೆ ಇಟ್ ಇಸ್ ನಾಟ್ ಎ ಲೀಡರ್ ಬೇಸ್ಡ್ ಪಾರ್ಟಿ ನಮ್ಮಲ್ಲಿರುವಂತವರೆಲ್ಲ ಕಾರ್ಯಕರ್ತರಾಗಿ ಬೆಳೆದು ಇವತ್ ನಾಯಕರಾಗಿದ್ದು ನಾವು ಯಾವತ್ತು ನಮ್ಮ ಪಕ್ಷವನ್ನು ನಾವು ತಾಯಿ ಅಂತ ತಿಳ್ಕೊಂಡವರು ತಾಯಿಗೆ ಯಾವತ್ತೂ ದ್ರೋಹ ಮಾಡಿದವರಲ್ಲ ಅದಕ್ಕೆ ಈ ಪಕ್ಷ ವಿರೋಧಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಇದು ನಿಜನೇ ಇತ್ತು ಅಂದ್ರೆ ಇದಕ್ಕೆ ನಾನು ಇವತ್ತು ಕೂಡ ಒತ್ತಾಯ ಮಾಡ್ತೀನಿ ಇದ್ರ ಬಗ್ಗೆ ಈಶ್ವರ್ ಖಂಡ್ರಿ ಅವರು ಕ್ಲಾರಿಫಿಕೇಶನ್ ಕೊಡ್ತಾರೆ ರಾಜಸೇಖರ್ ಪಾಟೀಲ್ ಏನು ಹೇಳ್ತಾ ಇದ್ದಾರ ಅದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ ನೂರಕ್ಕೂ ನೂರು ಸಾವಿರ ಸಾವಿರ ನಿಜ ಅಂತ ಹೇಳಿ ಇವತ್ತು ಅದ್ರ ಬಗ್ಗೆ ಎರಡ್ ಮೂರು ದಿವಸ ಆಯ್ತು ನಾವು ಅದಕ್ಕೆ ಒಂದ್ ದಿವಸ ಎರಡು ದಿವಸ ಹೋಗ್ಲಿ ಈಶ್ವರ್ ಖಂಡ್ರೆ ಅವರು ಏನಾದ್ರೂ ಹೇಳ್ಬೋದು ಅನ್ಕೊಂಡಿದೀವಿ ಆದ್ರೆ ಇವತ್ತು ಈಶ್ವರ್ ಖಂಡ್ರಿ ಅವರು ಆ ಬಗ್ಗೆ ಯಾವುದೇ